ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನಗಳೇ ಆಯಿತು, ತಿಂಗಳೇ ಆಯಿತು ಅಂತ ಅನ್ಕೋತೀನಿ. ಜನವರಿ ಸಂಕ್ರಾಂತಿ ಹಬ್ಬ ಆದಮೇಲೆ vlogನೇ ಮಾಡಿಲ್ಲ ನಾನು. ಏನಂದರೆ ಫುಲ್ಲು ಫೋನ್ ಪ್ರಾಬ್ಲಮ್ ಆಗಿತ್ತು. ಆ ಫೋನಲ್ಲಿ ವೀಡಿಯೋ ಮಾಡೋದು ತುಂಬ ಕಷ್ಟನೇ ಇತ್ತು. ಅದರಿಂದ ಯಾವುದೇ ಥರ ವೀಡಿಯೋ ಮಾಡಿಲ್ಲ ನಾನು. ಸೊ ಇವಾಗ ಹೊಸ ಫೋನ್ ತೊಗೊಂಡೆ. ಹೊಸ ಫೋನ್ ತೊಗೊಂಡು 10 ಡೇಸ್ ಮೇಲೆ ಆಯಿತು. ಸೊ ಇವಾಗ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಜೊತೆಗೆ ಮನೆ ಕೆಲಸನೂ ಸಹ ಇರೋದ್ರಿಂದ ನಮ್ಮ ಊರಲ್ಲಿ ಹಬ್ಬ ಐತೆ. ಸೊ ಹಬ್ಬಕ್ಕೋಸ್ಕರ ಹೇಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಪಾತ್ರೆ ಎಲ್ಲನೂ ಈಚೆ ಹಾಕಿದ್ದೀನಿ, ಬಟ್ಟೆ ಎಲ್ಲ ಆಲ್ಮೋಸ್ಟ್ ಮುಗೀತು. ಸೊ ಶಿವರಾತ್ರಿಗಿಂತ ಮುಂಚೆನೇ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಹೆಂಗೆ ಮಾಡ್ತೀನೋ ಏನೋ ಗೊತ್ತಿಲ್ಲ ಖಂಡಿತ. ಸೊ ಇದನ್ನೆಲ್ಲ ತೊಳೆದು ಎಲ್ಲ ಇಡಬೇಕು. ಇಷ್ಟು ಪೆಂಡಿಂಗ್ ಇದೆ, ಆಲ್ಮೋಸ್ಟ್ ಕೆಲಸ ಅನ್ನೋ ಥರ ಆಗಿದೆ. ಒಂದು ರೂಮ್ ಫುಲ್ಲು ಕ್ಲೀನಾಗಿದೆ ನೋಡಿ. ಎಲ್ಲ ಎಲ್ಲ ಹಿಂಗೆ ಹಾಕಿದ್ದೀನಿ ಬಟ್ಟೆನ. ಇದನ್ನೆಲ್ಲ ಮಡಿಸಿ ಇಡೋ ತನಕ ಸಾಕಾಗುತ್ತೆ. ಸೊ ಡೈಲಿ vlogನ ಮಾಡೋಕ್ಕಾಗಲಿಲ್ಲ ಅಂದರೂ ವಾರಕ್ಕೊಂದಾದರೂ ಹಾಕೋಣ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಇಮೇಲ್ ID ಎಲ್ಲ ಮರ್ತುಬಿಟ್ಟಿದ್ದೆ. ಸೊ ಯೂಟ್ಯೂಬ್ ಕ್ರಿಯೇಟ್ ಮಾಡೋದು ಕಷ್ಟ ಆಯಿತು. ಇದು ಕೆಟಲ್ ತರಿಸಿದ್ದೀನಿ ನೀರ್ದು. ಸೊ ಇದರಲ್ಲಿ ಎಲ್ಲ ಟೀ ಗೀ ಎಲ್ಲ ಮಾಡ್ಬೋದು ಅಂತ ರಿವ್ಯೂ ಕೊಡ್ತಾರೆ. ಖಂಡಿತ ನಾನು ಅದನ್ನೆಲ್ಲ ಟ್ರೈನೂ ಮಾಡೋಕ್ಕೋಗಲ್ಲ. ನಾನು ನೀರು ಹಾಟ್ ವಾಟರ್ಗೆ ಅಂತ ತರಿಸಿರೋದು. ಸೊ ಅದಕ್ಕೋಸ್ಕರ ಅಷ್ಟೇ ಯೂಸ್ ಮಾಡ್ಕೋತೀನಿ. ಇದು ಪ್ರೈಸ್ ಬಂದು 600. ಅದು ಒಂದೇ ದಿನದಲ್ಲಿ ಡೆಲಿವರಿ ಆಯಿತು ಅಂತ ಹೇಳ್ಬೋದು ನನಗೆ. ಇವತ್ತು ಸಂಜೆ ಬುಕ್ ಮಾಡಿದ್ರೆ ನಾಳೆ ಬೆಳಗ್ಗೆ, ಅಂದರೆ ಮೈಸೂರು ನಿಯರ್ ಇರೋದ್ರಿಂದ ಬೇಗ ತಂದುಕೊಟ್ರು. ವಿಝಾನ್ ಕಂಪ್ನಿ ತರಿಸಿದ್ದೀನಿ. ಸೊ ಬೆಸ್ಟ್ ಕಂಪ್ನಿ ಅಲ್ವಾ, ಅದಕ್ಕೋಸ್ಕರ ತರಿಸ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ನೀರು ಏನೂ ಕಾಯಿಸಿಲ್ಲ. ಸದ್ಯಕ್ಕೆ ಮನೆ ಕೆಲಸ ಮುಗಿಸ್ಕೊಂಡ್ರೆ ಸಾಕು ಅನ್ನೋಂಗಾಗಿದೆ ನನಗೆ. ಒಬ್ಬಳೇ ಮಾಡೋದ್ರಿಂದ ಸ್ವಲ್ಪ ರಿಸ್ಕಿ, ಅಡುಗೆ ತಿಂಡಿ ಎಲ್ಲ ಮಾಡಿಕೊಂಡು ಕೆಲಸನೂ ಮಾಡಿಕೊಂಡು. ಸೊ ಸ್ವಲ್ಪ ಹಾಗೆ ನನಗೂ ಹೆಲ್ತ್ ಪ್ರಾಬ್ಲಮ್ ಆಗಾಗ ಬರುತ್ತೆ, ಹೋಗುತ್ತೆ, ಬರುತ್ತೆ, ಹೋಗುತ್ತೆ. ಸೊ ಹೊಸ ಫೋನ್ ಬಂದು ಪೂರ್ವಿಕಾದಲ್ಲಿ ತೊಗೊಂಡಿದ್ದು. Thank you for watching. Next ವೀಡಿಯೋದಲ್ಲಿ ಸಿಗೋಣ.